ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಶುಕ್ರವಾರ ಅಂದ್ರೇ ನಾವು ಮಹಾಲಕ್ಷ್ಮಿ ವಾರ ಅಂತ ಕರಿತೀರಿ. ಹಾಗಾಗಿ ಶುಕ್ರವಾರದ ದಿನ ಏಲಕ್ಕಿ ಮೇಲೆ ಈ ಹೆಸರನ್ನು ಬರೆಯೋದ್ರಿಂದ ಹಣ 24 ಗಂಟೆಯಲ್ಲೇ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವ ಹೆಸರನ್ನು ಬರೀಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಏಲಕ್ಕಿ ಕಾಯಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತೀರಿ. ಯಾಕೆ ಅನ್ನೋದಾದರೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡೋ ಶಕ್ತಿ ಈ ಏಲಕ್ಕಿ ಕಾಯಿಗಿದೆ. ಇದು ತುಂಬಾ ಸುಗಂಧ ಭರಿತವಾಗಿರುತ್ತೆ. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಏಲಕ್ಕಿ ದೇಹದ ತೂಕವನ್ನು ಕಡಿಮೆ ಮಾಡುವ ಶಕ್ತಿ ಕೂಡ ಇರುತ್ತೆ. ಪ್ರತಿದಿನ ನೀವು ಏಲಕ್ಕಿ ನೀರನ್ನು ಸೇವಿಸ್ತಾ ಬಂದರೆ ನಿಮ್ಮ ದೇಹದಲ್ಲಿನ ವಿಷಕಾರಿ ವಸ್ತುಗಳನ್ನು ಹೊರಹಾಕಿ ಜೀರ್ಣಕ್ರಿಯೆಯನ್ನು ಕೂಡ ಉತ್ತಮಗೊಳಿಸುತ್ತೆ. ಇದರಿಂದ ತೂಕ ಕೂಡ ನಿಯಂತ್ರಣದಲ್ಲಿರುತ್ತೆ. ಈ ಏಲಕ್ಕಿ ಕಾಯಿ ಶುಕ್ರನಿಗೆ ಸಂಬಂಧಪಟ್ಟಿದ್ದು, ಹಾಗೆಯೇ ಮಹಾಲಕ್ಷ್ಮಿಗೂ ಕೂಡ ಸಂಬಂಧಪಟ್ಟಿದ್ದು. ಹಾಗಾಗಿ ಏಲಕ್ಕಿ ಮೇಲೆ ಯಾವ ಮ್ಯಾಜಿಕ್ ನಂಬರನ್ನು ಬರೆದು ಇಟ್ಕೊಳ್ಳೋದ್ರಿಂದ ಕೇವಲ 24 ಗಂಟೆಯಲ್ಲೇ ಹಣ ಬರುತ್ತೆ. ಅದರಲ್ಲೂ ಶುಕ್ರವಾರದ ದಿನ ಈ ಉಪಾಯವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಯಾವ ರೀತಿಯಾಗಿ ಮಾಡಬೇಕು, ಎಷ್ಟು ಇದಕ್ಕೆ ಏಲಕ್ಕಿ ಕಾಯಿ ಬೇಕು, ಯಾವ ನಂಬರನ್ನು ಬರಿಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಶುಕ್ರವಾರ ದಿನ ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳುವಂಥ ಕೆಲಸ ಇದು. ಅಕಸ್ಮಾತ್ ನಿಮಗೆ ಶುಕ್ರವಾರ ಆಗಲಿಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ದೀನಿ, ಬರೋದಕ್ಕೆ ಲೇಟ್ ಆಗುತ್ತೆ ಅಂದರೆ ನೀವು ರಾತ್ರಿ ಮಲಗೋ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ಆದರೆ ಈ ರೆಮಿಡಿನ ನೀವು ಶುಕ್ರವಾರದ ದಿನನೇ ಮಾಡ್ಕೊಬೇಕು. ಈ ವಾರ ಏನಾದರೂ ಪೀರಿಯಡ್ಸ್ ಆಗಿದ್ದೀನಿ ಮೇಡಮ್, ಮಾಡೋಕ್ಕಾಗಲಿಲ್ಲ ಅನ್ನೋರು ನೆಕ್ಸ್ಟ್ ವೀಕು ನೀವು ಶುಕ್ರವಾರ ಬರುತ್ತಲ್ಲ ಆ ದಿನ ಕೂಡ ಮಾಡ್ಕೊಬೋದು. ಶುಕ್ರವಾರ ಮಾಡ್ತೀರಿ ಅನ್ನೋದಾದರೆ ನಾನ್ ವೆಜ್ ತಿಂದು ಮಾಡಬಾರ್ದು. ಹಾಗಾಗಿ ನೀವು ಇದನ್ನು ಮಾಡಿ ನಾನ್ ವೆಜ್ ತಿನ್ಬೋದು. ಆದರೆ ಈ ರೆಮಿಡಿನ ಮಾಡೋದಕ್ಕೆ ಮುಂಚೆ ನೀವು ನಾನ್ ವೆಜ್ ತಿಂದು ಇದನ್ನು ಮಾಡೋಕ್ಕೆ ಹೋಗಬೇಡಿ. ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಎಷ್ಟು ಏಲಕ್ಕಿ ಕಾಯಿ ಬೇಕು ಅನ್ನೋದಾದರೆ 6 ಹಸಿ ಏಲಕ್ಕಿ ಕಾಯಿ ಬೇಕಾಗುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಚೆನ್ನಾಗಿರುವಂಥ ಗ್ರೀನ್ ಕಲರ್ ಇರುವಂಥ, ಎಲ್ಲೂ ಒಡೆದಿರಬಾರ್ದು ಅಂತ ಏಲಕ್ಕಿ ಕಾಯಿನ ತೊಗೊಬೇಕಾಗತ್ತೆ. ಇನ್ನು ನೀವು ಇದಕ್ಕೆ ಸ್ಕೆಚ್ ಪೆನ್ನನ್ನೇ ಬರಿಬೇಕಾಗತ್ತೆ. ಅಂದರೆ ಅದು ಗ್ರೀನ್ ಕಲರ್ ಸ್ಕೆಚ್ ಪೆನ್ನೇ ಬೇಕಾಗತ್ತೆ ನಿಮ್ಗೆ ಇದನ್ನು ಬರೆಯೋದಕ್ಕೆ. ಏನು ಬರಿಬೇಕು ಇದ್ರ ಮೇಲೆ ಅನ್ನೋದಾದರೆ 520, 520 ಅಂತ ನೀವು 6 ಏಲಕ್ಕಿ ಕಾಯಿ ಮೇಲೆ ನೀವು ಬರೀಬೇಕಾಗತ್ತೆ. ನಂತರ ನೀವು ಅದ್ರ ಸುತ್ತಲೂ ಒಂದು ಸರ್ಕಲ್ ಹಾಕಬೇಕಾಗತ್ತೆ. ನೀವು ಒಂದು ಏಲಕ್ಕಿ ಕಾಯಿ ತೊಗೊಳ್ಳಿ, 520 ಅಂತ ಬರೀರಿ, ಅದ್ರ ಸುತ್ತು ಸರ್ಕಲ್ ಹಾಕಿ. ಈ ರೀತಿಯಾಗಿ ನೀವು 6 ಏಲಕ್ಕಿ ಕಾಯಿ ಮೇಲೆ ಕೂಡ 520 ಬರ್ದಿದ್ದಾದಮೇಲೆ ಅದನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ನಿಮ್ಮ ಹೃದಯದ ಹತ್ರ ಇಟ್ಕೊಬೇಕಾಗತ್ತೆ. ನಿಮ್ಮ ಹೃದಯದ ಹತ್ರ ಇಟ್ಕೊಂಡು ಲಕ್ಷ್ಮೀ ಮಂತ್ರವನ್ನು ಹೇಳ್ಬೇಕು. ಅದು ಒಂದೇ ಒಂದು ಬೀಜಾಕ್ಷರ. ಅದು ಏನು ಅನ್ನೋದಾದರೆ ಶ್ರೀಂ. ನೀವು ಆ ಏಲಕ್ಕಿ ಕಾಯಿ, 6 ಏಲಕ್ಕಿ ಕಾಯಿನ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಹೃದಯದ ಹತ್ರ ಇಟ್ಕೊಂಡು ಶ್ರೀಂ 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 ಅಂತ ನೀವು 108 ಬಾರಿ ಹೇಳ್ಬೇಕಾಗತ್ತೆ.
ಇದನ್ನೆಲ್ಲ ನೀವು ದೇವ್ರ ಮನೇಲೇ ಕೂತ್ಕೊಂಡು ಮಾಡಬೇಕಾಗತ್ತೆ. ನೀವು ದೇವ್ರ ಮನೇಲಿ ಮಹಾಲಕ್ಷ್ಮಿಯ ಫೋಟೋ ಇತ್ತು ಅಂತಂದರೆ ಮಹಾಲಕ್ಷ್ಮಿ ಫೋಟೋಗೆ ನೀವು ಅರಿಶಿನ, ಕುಂಕುಮ, ಗೆಜ್ಜೆ, ವಸ್ತ್ರ, ಹಾಗೆಯೇ ಮಲ್ಲಿಗೆ ಹೂವು, ತಾವರೆ ಹೂವು ಇದ್ದರೆ ತುಂಬಾ ಇಷ್ಟ. ಹಾಗಾಗಿ ಹೂವುಗಳನ್ನು ನೀವು ಅಲಂಕಾರ ಮಾಡಿ ಏನಾದರೂ ಸ್ವೀಟು ನಿಮ್ಮ ಮನೇಲಿ ಏನಿರುತ್ತೋ ಅದು ಸಿಹಿ ಪದಾರ್ಥವನ್ನು ಇಡಬೇಕಾಗತ್ತೆ. ನಂತರ ನೀವು ಅಲ್ಲೇ ಕೂತ್ಕೊಂಡು ನೀವು ಏಲಕ್ಕಿ ಮೇಲೆ ಈ ರೀತಿಯಾಗಿ 520 ಅಂತ ಗ್ರೀನ್ ಪೆನ್ನಲ್ಲಿ ಬರೆದು ಸರ್ಕಲ್ ಹಾಕಿ ನೀವು ದೇವ್ರ ಮನೇಲೇ ಕೂತ್ಕೊಂಡು ನಿಮ್ಮ ಹೃದಯದ ಹತ್ರ ಇಟ್ಕೊಂಡು ನೀವು ಶ್ರೀಂ ಅನ್ನೋ ಮಂತ್ರವನ್ನು ನೀವು 108 ಸಾರಿ ಹೇಳ್ಬೇಕಾಗತ್ತೆ. ನಂತರ ಒಂದು ಪೇಪರಲ್ಲಿ ಕಟ್ಕೊಳ್ಳಿ, ಒಂದು ಪಾಕೆಟ್ ಥರ ಪೇಪರಲ್ಲಿ ಕಟ್ಕೊಂಡು ಏಲಕ್ಕಿ ಕಾಯಿ ನಿಮ್ಮ ಜೊತೆನೇ ಇರಬೇಕು, 24 ಗಂಟೆ ನಿಮ್ಮ ಜೊತೆಲೇ ಇರಬೇಕಾಗತ್ತೆ. ನಂತರ ಏನು ಮಾಡಬೇಕು ಅನ್ನೋದಾದರೆ ಇದನ್ನು ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಾದರೂ ಮಾಡಿ, ಇಲ್ಲ ಅಂದರೆ ರಾತ್ರಿ ಮಲಗೋ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ಈ ರೀತಿಯಾಗಿ ಮಾಡಿದ್ದಾದಮೇಲೆ ನಿಮ್ಮ ಜೊತೆನೇ ಅದನ್ನು 24 ಗಂಟೆ ಇಟ್ಟು ನಂತರ ನೀವು ಅದನ್ನು ತೊಗೊಂಡೋಗಿ ಯಾವುದಾದ್ರೂ ಅರಳಿ ಮರ, ಈ ಥರ ದೊಡ್ಡ ದೊಡ್ಡ ಮರ ಇರುತ್ತಲ್ಲ, ಮರದ ಬುಡದಲ್ಲಿ ನೀವು ಹಾಕಬೇಕಾಗತ್ತೆ. ಈ ರೀತಿ ಹಾಕೋದ್ರಿಂದ 24 ಗಂಟೆಯಲ್ಲಿ ನಿಮಗೆ ಬರುವಂಥ ಹಣ ಬರ್ತಾ ಹೋಗುತ್ತೆ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಉಳಿಯೋದಕ್ಕೆ ಶುರು ಆಗ್ತಾಳೆ. ನಿಮಗೆ ಏನು ಧನಾಕರ್ಷಣೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಶುಕ್ರವಾರ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನಿಮ್ಗೆ ಯಾವ ಶುಕ್ರವಾರ ಆಗುತ್ತೋ ಅದೇ ವಾರನೇ ಮಾಡ್ಕೊಳ್ಳಿ. ಇಲ್ಲ ನಾನು ಈಗ ನೆಕ್ಸ್ಟು ಶುಕ್ರವಾರ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಮಾಡ್ಬೋದಾ ಅಂದರೆ ನೀವು ಬೆಳಗ್ಗೆ ಹೊತ್ತು ಮಾಡ್ಕೊತೀನಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಬೋದು. ಅಂದರೆ 4 ಗಂಟೆಯಿಂದ 5:30 ಒಳಗಡೆ ನೀವು ಈ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಧನ ಆಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿತಾಳೆ. ನೀವು ದುಡಿದಂಥ ಹಣ ನಿಮ್ಮ ಕೈಯಲ್ಲಿ ನಿಲ್ಲೋದಾಗಲಿ, ಧನಾಕರ್ಷಣೆ ಅನ್ನೋದು ಹೆಚ್ಚಾಗೋದಾಗಲಿ, ಅಥವಾ ಸಾಲ ಅತಿ ಬೇಗನೆ ಶೀಘ್ರವಾಗಿ ಸಾಲ ತೀರಿಸೋದಾಗಲಿ, ಅಥವಾ ನಿಮ್ಗೆ ಯಾರಾದರೂ ಹಣ ಕೊಡಬೇಕಾದ್ರೂ ಕೂಡ ಅತಿ ಶೀಘ್ರವಾಗಿ ಕೊಡ್ತಾರೆ. ಇದ್ರ ಜೊತೆ ನೀವು ದುಡಿಯೋದನ್ನು ಕೂಡ ನಿಲ್ಲಿಸಬಾರ್ದು. ಯಾಕೆಂದರೆ ನೀವು ದುಡಿಯೋದು ಕೂಡ ದುಡಿತಾ ಇರ್ಬೋದು. ಇನ್ನು ಇದ್ರ ಜೊತೆ ನಾವು ಈ ಥರದ ಸಣ್ಣ ಪುಟ್ಟ ರೆಮಿಡಿಗಳು ಕೂಡ ಮಾಡ್ತಾನೆ ಇರಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಉಳಿತಾಳೆ. ಒಂದ್ಸರಿ ನೀವು ಶುಕ್ರವಾರದ ದಿನ ಈ ರೀತಿಯಾಗಿ ಟ್ರೈ ಮಾಡಿ. ಚೆನ್ನಾಗಿರುವಂಥ ಏಲಕ್ಕಿ ಕಾಯಿ ಬೇಕಾಗುತ್ತೆ. ಅದರಲ್ಲೂ ಸ್ವಲ್ಪ ದಪ್ಪದಾಗಿ ಗ್ರೀನ್ ಕಲರ್ ಇರುವಂಥ ಸ್ವಲ್ಪ ಫ್ರೆಶ್ ಆಗಿರುವಂಥ ಏಲಕ್ಕಿ ಕಾಯಿ. ಯಾಕೆಂದರೆ ಸ್ವಲ್ಪ ಹಳೇದಾಗಿದ್ದ ತಕ್ಷಣ ಆ ಸ್ಮೆಲ್ಲೇ ಇರಲ್ಲ, ತುಂಬ ಒಂಥರ ಒಣಗ್ದಂಗೆ ಆಗಿರುತ್ತೆ. ಅಂಥ ಏಲಕ್ಕಿ ಕಾಯಿನ ತೊಗೊಬೇಡಿ. ಸ್ವಲ್ಪ ಚೆನ್ನಾಗಿರುವಂಥ ದಪ್ಪದಾಗಿ ಗ್ರೀನ್ ಕಲರ್ ಇರುವಂಥ ಫ್ರೆಶ್ ಆಗಿರುವಂಥ ಏಲಕ್ಕಿ ಕಾಯಿನೇ ತೊಗೊಬೇಕಾಗತ್ತೆ. ಎಷ್ಟು ವಾರ ಮಾಡ್ಕೊಬೋದು ಅನ್ನೋದಾದರೆ ನಿಮಗೆ ಎಷ್ಟು ವಾರ ಬೇಕಾದರೂ ಮಾಡ್ಕೊಬೋದು ಸ್ನೇಹಿತರೆ. ಇಷ್ಟೇ ವಾರ ಮಾಡ್ಕೊಬೇಕು ಅನ್ನೋದೇನಿಲ್ಲ. ನಿಮಗೆ ಎಷ್ಟು ವಾರ ಆಗುತ್ತೋ ಅಷ್ಟು ವಾರ ಕೂಡ ಮಾಡ್ಕೊತಾ ಬಂದರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಈ ಏಲಕ್ಕಿ ಕಾಯಿಗಿದೆ. ನೋಡಿ, ನಾವು ಶುಕ್ರವಾರ, ಮಂಗಳವಾರ ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬಗಳಲ್ಲೆಲ್ಲ ನಾವು ಲಕ್ಷ್ಮೀ ದೇವಿಗೆ ಹಾರವನ್ನು ಅಂದರೆ ಏಲಕ್ಕಿ ಕಾಯಿ ಹಾರವನ್ನು ಹಾಕೋದಾಗಲಿ ಅಥವಾ ಏಲಕ್ಕಿ ಕಾಯಿಂದ ಅರ್ಚನೆ ಕೂಡ ಮಾಡ್ತಾ ಇರ್ತೀರಿ. ಅಷ್ಟೇ ಒಳ್ಳೆಯದು ಆರೋಗ್ಯಕ್ಕೂ ಕೂಡ. ಹಾಗಾಗಿ ಏಲಕ್ಕಿ ಕಾಯಿನ ನಾವು ಇಷ್ಟೆಲ್ಲ ಉಪಯೋಗವನ್ನು ಪಡ್ಕೊತಾ ಇರ್ತೀರಿ. ಅದು ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ಏಲಕ್ಕಿ ಕಾಯಿನ ಇಷ್ಟೆಲ್ಲ ಉಪಯೋಗ ಸಿಗಬೇಕಂದ್ರೆ ನಾವು ಯಾಕೆ ಮಾಡ್ಕೊಬಾರ್ದು? ಇದಕ್ಕೆ ತುಂಬಾ ದುಡ್ಡು ಕೂಡ ಖರ್ಚಾಗಲ್ಲ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನೀವು ಇದನ್ನು ಆದಷ್ಟು ನೀವು ನನ್ನ ವೀಡಿಯೋಗಳನ್ನ ಶೇರ್ ಮಾಡಿ, ಎಲ್ಲರಿಗೂ ಬೇರೆಯವ್ರಿಗೂ ಕೂಡ ಒಳ್ಳೆಯದಾಗಲಿ. ಯಾಕೆಂದರೆ ನೀವು ಕೂಡ ಮಾಡ್ಕೊಂಡು ನಿಮ್ಗೆ ಒಳ್ಳೆಯದಾಯಿತು ಅಂದರೆ ಬೇರೆಯವ್ರಿಗೂ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.